Hi friends, welcome to Chef Swamy's Kitchen. ಇವತ್ತು ನಾವು ಹೈದರಾಬಾದ್ನ ಒಂದು ಓಲ್ಡೆಸ್ಟ್ ಮ್ಯೂಸಿಯಂಗೆ ಹೋಗ್ತಾ ಇದೀವಿ. ಇದು ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಮೀರ್ ಉಸ್ಮಾನ್ ಅಲಿ ಖಾನ್ ಅನ್ನೋ ಒಂದು ನಿಜಾಮ್ರು ಈ ಮ್ಯೂಸಿಯಂನ ಇನಾಗ್ರೇಟ್ ಮಾಡ್ತಾರೆ. ಇನಾಗ್ರೇಟ್ ಅಂತಂದ್ರೆ ಅವರೇ ಈ ಜಾಗನ ಒಂದು ಮ್ಯೂಸಿಯಂ ಆಗಿ ಕನ್ವರ್ಟ್ ಮಾಡ್ತಾರೆ. ಅವ್ರ ಹತ್ರ ಇದ್ದಂಥ ವಸ್ತುಗಳನ್ನ ಇಲ್ಲಿಟ್ಟು ಅದನ್ನ ಈ ಮ್ಯೂಸಿಯಂನ ಅವರು ಇನಾಗ್ರೇಟ್ ಮಾಡ್ತಾರೆ. ಇಲ್ಲಿರುವಂಥ ಮೆಜಾರಿಟಿ ಆದ ವಿಷಯಗಳನ್ನ ಅವರ ಸಂಗ್ರಹಿಸಿದಂಥ ವಿಷಯಗಳೇ. ಮೀರ್ ಉಸ್ಮಾನ್ ಅಲಿ ಖಾನ್ ಅವರು ಎಷ್ಟು ಶ್ರೀಮಂತರು ಅಂತಂತಂದ್ರೆ ಇಡೀ ಇಂಡಿಯಾದಲ್ಲೇ one of the richest king ಆಗಿದ್ರು. ಹತ್ತು ಕೋಟಿ ಬೆಲೆ ಬಾಳೋ ಜಾಕಬ್ಸ್ ಡೈಮಂಡ್ ಅಂತ ಹೇಳಿ ಒಂದು ಡೈಮಂಡ್, ಆ ಡೈಮಂಡ್ ನ ಅವರು ಪೇಪರ್ ವೇಟ್ ಆಗಿ ಯೂಸ್ ಮಾಡ್ತಾ ಇದ್ರು. ಅದು ಪರವಾಗಿಲ್ಲ, ಅವರ ತಂದೆ ಮಹಬೂಬ್ ಅಲಿ ಖಾನ್ ಅವರು ಈ ವಜ್ರನ ತಮ್ಮ ಸ್ಲಿಪ್ಪರ್ ಅಲ್ಲಿ ಅದನ್ನ ಡೆಕೋರೇಟಿವ್ ಆಗಿ ಯೂಸ್ ಮಾಡ್ತಿದ್ರಂತೆ. ಹಾಗಾದ್ರೆ ಯೋಚನೆ ಮಾಡ್ಕೊಳ್ಳಿ ಎಷ್ಟು ರಿಚೆಸ್ಟ್ ಆಗಿದ್ರು ಇವರು. ಇಲ್ಲಿರುವಂತ ಈ ರಥ ಬಂದು ವಿಜಯನಗರ ಸಾಮ್ರಾಜ್ಯಕ್ಕೆ ಸೇರ್ಪಟ್ಟಂತ ಒಂದು ಮರದಲ್ಲಿ ಮಾಡಿರುವಂಥ ತೇರು, ಹೆಚ್ಚು ಕಡಿಮೆ ಮುನ್ನೂರು ವರ್ಷ ಹಳೆದು, ಹದಿನೇಳನೇ ಶತಮಾನದ್ದು. ಇಲ್ಲಿ ಇರುವಂಥ ಒಂದು ಶಿವಲಿಂಗ, ಶಿವಲಿಂಗ ಕೂಡ ವಿಜಯನಗರ ಸಾಮ್ರಾಜ್ಯದಲ್ಲಿ ಇದ್ದಂಥ ಶಿವಲಿಂಗ, around sixteen century, around four hundred years old. ನಿಜಾಮರು ಬಂದಾದ್ಮೇಲೆ ಅವರಿಗೆ ಸಿಕ್ಕಂಥ ವಿಷಯಗಳನ್ನ ಅವರು ಕಲೆಕ್ಟ್ ಮಾಡಿ ಈ ಜಾಗದಲ್ಲಿ ಇಟ್ಟಿದ್ದಾರೆ. ತೇರಂತೂ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಇದು ತುಂಬಾನೇ ಇಂಪಾರ್ಟೆಂಟ್, ಅದರ ತುಂಬಾನೇ ಯುನೀಕ್ ಆದಂಥ ಒಂದು ವಿಷಯ. ಇದು ಬುದ್ಧನ ರಿಲೀಕ್ಗಳಿರೋ ಜಾಗ. ಸುಮಾರು ಹೆಚ್ಚು ಕಡಿಮೆ ಹದಿನೇಳು ರಿಲೀಕ್ ಈ ಮ್ಯೂಸಿಯಂ ಅಲ್ಲಿದೆ. ಬುದ್ಧನ ನೂರ ಐವತ್ತೇಳು ರಿಲೀಕ್ಗಳಲ್ಲಿ ಪ್ರಪಂಚಾದ್ಯಂತ ಸುಮಾರು ಜಾಗಗಳಲ್ಲಿದೆ. ಆದ್ರೆ ಹೆಚ್ಚು ಹದಿನೇಳು ರಿಲೀಕ್ಗಳು ಈ ಮ್ಯೂಸಿಯಂನಲ್ಲಿ ಇಟ್ಟಿದ್ದಾರೆ. ಈ ಪರ್ಟಿಕ್ಯುಲರ್ ಬ್ಲಾಕ್ನ ಅವರು ಬುದ್ಧಾಸ್ ರಿಲೀಕ್ ಬ್ಲಾಕ್ ಅಂತಾನೆ ಕರೀತಾರೆ. ಹೀಗೆ ಕ್ರಿಸ್ತ ಪೂರ್ವ ಎರಡನೇ ಶತಮಾನದ ಸ್ಟ್ಯಾಚೂಸ್ಗಳು ಕೂಡ ನಮಗಿಲ್ಲಿ ನೋಡೋಕೆ ಸಿಗುತ್ತೆ. ಹೆಚ್ಚು ಕಡಿಮೆ ನಾಲ್ಕು ಸಾವಿರ ವರ್ಷಗಳ ಹಿಂದಿನ ಸ್ಟ್ಯಾಚುಗಳನ್ನ ನಾವಿಲ್ಲಿ ನೋಡ್ಬೋದು. ಇಲ್ಲಿರುವಂಥ ಸುಮಾರು ಸ್ಟ್ಯಾಚುಗಳನ್ನ ಲೈಮ್ ಸ್ಟೋನ್ ಅನ್ನೋ ಒಂದು ಸ್ಟೋನಿಂದ ಮಾಡಿದ್ದಾರೆ. ವಿಜಯನಗರದ ಚಂದ್ರವರ್ಮ ಅನ್ನೋ ಒಂದು ರೂಲರ್ ಆಳ್ವಿಕೆ ಮಾಡುವಂಥ ಸಮಯದಲ್ಲಿ ಇಲ್ಲಿದ್ದಂಥ ಸುಮಾರು ಸ್ಟ್ಯಾಚುಗಳು ಅವರು ವರ್ಷಿಪ್ಗೋಸ್ಕರ ಯೂಸ್ ಮಾಡಿದ್ದಾರೆ. ಇಲ್ಲಿ ನಿಮಗೆ ಬುದ್ಧಿಸಮ್ಗೆ ಸಂಬಂಧಪಟ್ಟಂಥ ವಿಷಯಗಳು ಹಾಗೆ ಹಿಂದೂಸಮ್ಗೆ ಸಂಬಂಧಪಟ್ಟ ವಿಷಯಗಳು ಸಿಗತ್ತೆ. ಹಾಗೆ ಒಂದು ಪರ್ಟಿಕ್ಯುಲರ್ ಒಂದು ಬ್ಲಾಕ್ ಇದೆ, ಅಲ್ಲಿ ಇಸ್ಲಾಮಿಕ್ ಸಂಬಂಧಪಟ್ಟಂಥ ವಿಷಯಗಳು ನಿಮಗೆ ನೋಡೋಕ್ಕೆ ಸಿಗುತ್ತೆ. ಇಲ್ಲಿರುವಂಥ ಸ್ಟ್ಯಾಚುಗಳು ಸುಮಾರು ಹೈದರಾಬಾದ್ನ ಸುಮಾರು ಭಾಗಗಳಲ್ಲಿ ಅವರಿಗೆ ಸಿಕ್ಕಂಥ ವಿಷಯಗಳು. ಇಲ್ಲಿ ಸುಮಾರು ಹಿಂದೂ ದೇವಾಲಯಗಳಲ್ಲಿ ಸಿಕ್ಕಂಥ ವಸ್ತುಗಳನ್ನ ಅವರು ಸಂಗ್ರಹಿಸಿಟ್ಟಿದ್ದಾರೆ. ಬುದ್ಧನ ದೇವಸ್ಥಾನದಲ್ಲಿ ಸಿಕ್ಕಂಥ ವಿಷಯಗಳು ಇಲ್ಲಿ ಸಂಗ್ರಹಿಸಿಟ್ಟಿದ್ದಾರೆ. ಇದೊಂದು ಬಾಂಡ್ ಪೇಪರ್. ನಾವೀಗ ಪೇಪರ್ಗಳಲ್ಲಿ ಬರೆದು ಕೊಡ್ತೀವಿ ಯಾರಿಗೆ ಯಾವ ಜಾಗ ಸೇರಬೇಕು ಅಂತ ಹೇಳಿ. ಈ ಆಗಿನ ಕಾಲಗಳಲ್ಲಿ ಇಷ್ಟು ದೊಡ್ಡ ದೊಡ್ಡ ಕಲ್ಲಿನಲ್ಲಿ ಅದನ್ನ ಬರೆದು ಕೊಡ್ತಾ ಇದ್ರು. ಹೀಗೆ ಸುಮಾರು ಬಾಂಡ್ ಪೇಪರ್ಸ್ಗಳನ್ನ ನೀವು ಇಲ್ಲಿ ನೋಡ್ಬೋದು. ಇದು ಪರ್ಟಿಕ್ಯುಲರ್ ಒಂದು ಜೈನ್ ದೇವಸ್ಥಾನ ಕಟ್ಟೋದಕ್ಕೆ ರಾಜರು ಕೊಟ್ಟಂತ ಜಾಗದ ಬಾಂಡ್. ಈ ಪರ್ಟಿಕ್ಯುಲರ್ ಬ್ಲಾಕ್ ಬಂದು ಅಜಂತಾ ಕೇವ್ ನಲ್ಲಿ ಸಿಕ್ಕಂತ ಪಿಕ್ಚರ್ಸ್ಗಳನ್ನ ಇವರು ಇಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ. ಹಳೆ ಕಾಲದ ಪೇಂಟಿಂಗ್ಸ್ಗಳನ್ನ ನೀವು ಇಲ್ಲಿ ನೋಡಿ ಎಂಜಾಯ್ ಮಾಡ್ಬೋದು. ಇಲ್ಲಿ ಒಂದೊಂದು ಪಿಕ್ಚರ್ ಕೆಳಗೆ ಅದರ ಹಿಸ್ಟ್ರೀಸ್ಗಳು ಕೂಡ ಬರೆದಿದ್ದಾರೆ. ಅದನ್ನು ನೋಡ್ತಾ ನೋಡ್ತಾ ನಮಗಂತೂ ಇನ್ನೂ ಇಂಟ್ರೆಸ್ಟ್ ಜಾಸ್ತಿ ಆಗ್ತಾನೆ ಇತ್ತು. ಹಾಗೆ ನಾವು ಸ್ವಲ್ಪ ಹೊರಗಡೆ ನೋಡಿದ್ರೆ ಅಲ್ಲಿ ಸುಮಾರು ಬೀರಂಗಿಗಳನ್ನಿತ್ತು. ಆಗಿನ ಕಾಲದಲ್ಲಿ ಯೂಸ್ ಮಾಡಿದಂಥ ಎಲ್ಲ ವಿಧವಾದ ಬೀರಂಗಿಗಳನ್ನ ಅವರು ಇಲ್ಲಿ ಡಿಸ್ಪ್ಲೇಗೆ ಇಟ್ಟಿದ್ದಾರೆ. ಈ ಮ್ಯೂಸಿಯಂ ಬಂದು ಬೆಳಗ್ಗೆ ಹತ್ತುವರೆಯಿಂದ ಸಂಜೆ ನಾಲ್ಕೂವರೆವರೆಗೂ ಮಾತ್ರ ಓಪನ್ ಇರುತ್ತೆ. ಫ್ರೈಡೇಸ್ ಹಾಲಿಡೇ ಇರುತ್ತೆ. ಎಂಟ್ರಿ ಫೀಸ್ ಟೆನ್ ರುಪೀಸ್ ಮಾತ್ರ. ನೀವೇನಾದರೂ ವೀಡಿಯೋ ಕ್ಯಾಮ್ರಾಸ್ ತಗೋಗ್ತಿದ್ದೀನಿ ಅಂತಂತಂದರೆ ನೀವು ಇನ್ನೂರು ರೂಪಾಯಿ ಪೇ ಮಾಡಬೇಕು. ಇಲ್ಲ ಅಂತಂತಂದರೆ ಸ್ಟಿಲ್ ಕ್ಯಾಮ್ರಾಗೆ ಫಿಫ್ಟಿ ರುಪೀಸ್ ಪೇ ಮಾಡಬೇಕು. ವಾರ್ಗೆ ಯೂಸ್ ಮಾಡಿದಂಥ ವಸ್ತುಗಳನ್ನ ಇಲ್ಲಿ ಅವರು ಡಿಸ್ಪ್ಲೇಗೆ ಇಟ್ಟಿದ್ದಾರೆ. ಬಿರಂಗಿಗಳಿರ್ಬೋದು, ಗನ್ಸ್ಗಳಿರ್ಬೋದು, ಸುಮಾರು ವಿಷಯಗಳನ್ನ ಅವರು ಇಲ್ಲಿ ಡಿಸ್ಪ್ಲೇಲಿ ಇಟ್ಟಿದ್ದಾರೆ. ಯುನೀಕ್ ಆದಂಥ ವಿಷಯಗಳು. ಒಂದು ನಾಲ್ಕೈದು ಜನ ಸೇರಿ ಕೂಡ ಈ ಬಿರಂಗಿಗಳನ್ನ ಯಾರು ನಮ್ಮ ಕೈಯಲ್ಲಂತೂ ಎತ್ತಕ್ಕಾಗೋದೇ ಇಲ್ಲ. ಹಾಗೆ ನಾನು ಮೊದಲೇ ಹೇಳಿದ ಹಾಗೆ ವರ್ಷಿಪ್ಗೆ ಬೇಕಾದಂಥ ವಿಷಯಗಳು ಕೂಡ ಇಲ್ಲಿ ಅವೈಲಬಲ್ ಇದೆ. ಮ್ಯೂಸಿಯಮಲ್ಲಿರೋದು ಮಮ್ಮಿ. ಹೌದು, ಈಜಿಪ್ಟ್ನ ಮಮ್ಮಿ ಈ ಜಾಗದಲ್ಲಿದೆ. ಹೆಚ್ಚು ಕಡಿಮೆ ಮೂರು ಸಾವಿರ ವರ್ಷ ಹಳೆಯ ಮಮ್ಮಿ ಈ ಜಾಗದಲ್ಲಿದೆ. ಇದು ಬಂದು ಈಜಿಪ್ಟ್ನ ಪ್ರಿನ್ಸೆಸ್ ನಜಿಯು ಅವರ ಬಾಡಿ ಅಂತೇಳಿ ಹೇಳ್ತಾರೆ. ಇದನ್ನ ಉಸ್ಮಾನ್ ಅಲಿ ಖಾನ್ ಅವರು ಸಾವಿರ ಪೌಂಡ್ ಕೊಟ್ಟು ಇದನ್ನ ತಗೊಂಡು ಇದನ್ನ ನಮ್ಮ ಹೈದರಾಬಾದಿಗೆ ತಗೊಬರ್ತಾರೆ. ಮೀರ್ ಉಸ್ಮಾನ್ ಅಲಿ ಖಾನ್ ಅವ್ರಿಗೆ ಇದನ್ನ ಗಿಫ್ಟ್ ಕೊಡ್ತಾರೆ. ಮೀರ್ ಉಸ್ಮಾನ್ ಅಲಿ ಖಾನ್ ಅವರು ಇದನ್ನ ಮ್ಯೂಸಿಯಂಗೆ ಡೊನೇಟ್ ಮಾಡ್ತಾರೆ. ಉಸ್ಮಾನ್ ಅಲಿ ಖಾನ್ ಅವರು ಮಮ್ಮಿಗೋಸ್ಕರ ತೌಸಂಡ್ ಪೌಂಡ್ ಆ ಕಾಲದಲ್ಲಿ ಹಂಡ್ರೆಡ್ ಇಯರ್ಸ್ ಹಿಂದೆ ತೌಸಂಡ್ ಪೌಂಡ್ ಕೊಟ್ಟು ಇದನ್ನ ತಂದು ನಮ್ಮ ಮೀರ್ ಉಸ್ಮಾನ್ ಅಲಿ ಖಾನ್ ಅವ್ರಿಗೆ ಗಿಫ್ಟ್ ಮಾಡಿರ್ತಾರೆ. ತುಂಬಾನೇ ಬ್ಯೂಟಿಫುಲ್ ಆದಂಥ ವಿಷಯ. ನಾವು ಮಮ್ಮೀಸ್ನ ನೋಡೋದಕ್ಕೆ ಈಜಿಪ್ಟ್ಗೆ ಹೋಗೋ ಅವಶ್ಯಕತೆ ಇಲ್ಲ. ನಮ್ಮ ಪಕ್ಕದಲ್ಲಿರೋ ಹೈದ್ರಾಬಾದ್ಗೆ ಹೋದ್ರೆ ಸಾಕು, ನಾವು ಮಮ್ಮೀಸ್ನ ನೋಡ್ಬೋದು. ಹಾಗೆ ಈ ಜಾಗದಲ್ಲಿ ಅವರು ಮಮ್ಮೀಸ್ಗಳ ಬಗ್ಗೆ ಸುಮಾರು ಇನ್ಫಾರ್ಮೇಷನ್ಸ್ಗಳನ್ನ ಅವರು ಇಲ್ಲಿ ಕೊಟ್ಟಿದ್ದಾರೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅನಿಸುತ್ತೆ. ಹೇಗಿತ್ತು ಅಂತ ನೀವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. Bye, see on our next video. Take care, bye.